ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ನೋಡಿ, ಎರಡು ಕಲರ್ಫುಲ್ ಆಗಿರೋ ಲೈನಿಂಗ್ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದೆ ಎರಡು ವೆರೈಟಿ ಬ್ಲೌಸ್ನ ಒಂದೇ ವಿಡಿಯೋದಲ್ಲಿ ಕಟಿಂಗ್ ತೋರಿಸೋದು. ಸೊ ಒಂದೇ ಸೈಜು, ಸೈಜ್ ಏನು ಡಿಫ್ರೆನ್ಸ್ ಇಲ್ಲ, ಒಂದೇ ಸೈಜು, ಒಬ್ರದೇ ಬ್ಲೌಸ್ ಕೂಡ ಒಬ್ರದೇ ಬ್ಲೌಸ್ ಕೂಡ ಆದರೆ ಬ್ಲೌಸ್ನ ಡಿಸೈನ್ ಬೇರೆ ಬೇರೆ ಟೈಪ್, ಅಂದರೆ ಬ್ಲೌಸ್ ಕಟಿಂಗ್ ಬೇರೆ ಬೇರೆ ಆಗುತ್ತೆ. ಸೊ ಒಂದು ಬಂದು ನಾರ್ಮಲ್ ಬ್ಲೌಸು ನೋಡಿ, ಇದು ಇದು ಬಂದು ನಾರ್ಮಲ್ ಬ್ಲೌಸು. ಸೊ ಇದು ಬಂದು front deep neck back boat neck blouse ಇದು. ಸೊ ಇದು ಬರೀ ನಾರ್ಮಲ್ ಬ್ಲೌಸು, ಇದು front deep neck back boat neck. So ಈ ಎರಡು ಬ್ಲೌಸ್ನ ನಾವು ಕಟಿಂಗ್ ಮಾಡುವಾಗ ಮೆಷರ್ಮೆಂಟ್ಸ್ ಅನ್ನೋದು ಚೇಂಜ್ ಆಗುತ್ತೆ. ಸೊ ಶೋಲ್ಡರ್ ಮತ್ತು ಆರ್ಮೋಲ್ದು ಮೆಷರ್ಮೆಂಟ್ ಮತ್ತು ಕಫ್ ಮೆಷರ್ಮೆಂಟ್ ಎಲ್ಲ ಆಲ್ಮೋಸ್ಟ್ ಚೇಂಜ್ ಆಗುತ್ತೆ. ಸೊ ಯಾವ ರೀತಿ ಚೇಂಜ್ ಆಗುತ್ತೆ, ಯಾವ ರೀತಿ ಮಾರ್ಕ್ ಮಾಡ್ತೀನಿ ಅನ್ನೋ ಟಾಪಿಕ್ಕು. ಸೊ ಯೂಟ್ಯೂಬಲ್ಲೇ ಫಸ್ಟು ಈ ರೀತಿ ತೋರಿಸ್ತಾ ಇರೋದು. ಸುಮಾರು ವೆರೈಟಿ ವಿಡಿಯೋಸ್ ಹಾಕಿರ್ಬೋದು, ಬಟ್ ಈ ರೀತಿ ಟ್ರಯಲ್ನ ತೋರಿಸ್ತಾ ಇರೋದು, ಟ್ರಯಲ್ ಅಲ್ಲ. ಸೊ ಇದನ್ನು ನಾನು ಕಸ್ಟಮರ್ದು ನಾನು ಕಟಿಂಗ್ ಮಾಡಿನೇ ತೋರಿಸ್ತಾ ಇದ್ದೀನಿ. ಸೊ ಎರಡು ವೆರೈಟಿ ಬ್ಲೌಸ್ನ ಒಂದೇ ವಿಡಿಯೋದಲ್ಲಿ ಕಟಿಂಗ್ ಮಾಡಿ ತೋರಿಸ್ತಾ ಇರೋದು ಯೂಟ್ಯೂಬಲ್ಲೇ ಫಸ್ಟ್ ಇದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಯಾರ್ಯಾರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ಒಳ್ಳೆ ಟಾಪಿಕ್ ಇದು. ಸೊ ಈ ರೀತಿ ನಿಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ, first time as a first time ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನಕ್ಕಪ್ಪ ಅಂತಂದರೆ, ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕಟಿಂಗ್ ಮಾಡಿಬಿಡ್ತಾರೆ. Front deep neck back boat neck ಅಥವಾ ಬೋಟ್ ನೆಕ್ ಬ್ಲೌಸು. ಸೊ ಇದನ್ನು ಕಟಿಂಗ್ ಮಾಡುವಾಗ ಹೇಗೆ ಅನ್ನೋದು ಒಂದು ಕ್ವೆಶನ್ ಬರುತ್ತೆ. ನಾರ್ಮಲ್ ಬ್ಲೌಸ್ ತೋರಿಸಿದಾಗ ಹೇಳ್ತಾರೆ front deep neck back boat neck ತೋರಿಸಿ, ಈ ಸೈಜ್ ತೋರಿಸಿ, ಬೋಟ್ ನೆಕ್ ತೋರಿಸಿ, ಬೇರೆ ಬೇರೆ ಕೇಳ್ತಾ ಇರ್ತೀರಾ. ಸೊ ಏನು ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಫಸ್ಟು ನಾನು ನಾರ್ಮಲ್ ಬ್ಲೌಸ್ಗೆ ಮಾರ್ಕ್ ಹಾಕ್ತೀನಿ. ಸೊ ಅದೇ measurement, same measurement, just shoulder ಎಲ್ಲ ಸೇಮ್ ಇರುತ್ತೆ. So front deep neck back boat neck ಬಂದಾಗ ಯಾವ ರೀತಿ ಮೆಷರ್ಮೆಂಟ್ ಚೇಂಜ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟಿಗೆ ನಾನು ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಬ್ಲೂ ಕಲರ್ನ ಆ ಕಡೆ ಇಡೋಣ. ಫಸ್ಟಿಗೆ ನಾನು ಇದು ನಾರ್ಮಲ್ ಬ್ಲೌಸ್ ಏನಿದೆ ಸೊ ಅದನ್ನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ನೋಡಿ, ಇವ್ರದ್ದು ಲೆಂತ್ ಬಂದು ರೆಡಿ ಹದಿನಾಲ್ಕು ಇಂಚು. ಸೊ ಅದಕ್ಕೆ ನಾನು ಒಂದು ಇಂಚು ಸೇರಿಸಿ ಹದಿನೈದು ಇಂಚಿಗೆ ಉದ್ದ ತೊಗೊಂಡಿದ್ದೀನಿ. ನೋಡಿ, ಬ್ಯಾಕ್ ಪಾರ್ಟ್ ಇದು ಹದಿನೈದು ಇಂಚಿಗೆ ಉದ್ದ ತಗೊಂಡಿದ್ದೀನಿ. ಸೊ ಅಗಲ ಬಂದು ಇವ್ರದ್ದು ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸು. ಸೊ ಮೂವತ್ತಾರು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಇಂಚ್ ಆಗುತ್ತೆ. ಒಂಬತ್ತು ಇಂಚಿಗೆ ಮೂರು ಇಂಚು ಸೇರಿಸಿ ನೋಡಿ, ನಾನಿಲ್ಲಿ ಹನ್ನೆರಡು ಇಂಚು ಅಗಲ ತೊಗೊಂಡಿದ್ದೀನಿ. ಫೋಲ್ಡೆಡಲ್ಲಿದೆ ಬಟ್ಟೆ.
ಸೊ ಸೇಮ್ ಇದು ಅಷ್ಟೇ, front deep neck back boat neck. So ಇದು ಅಷ್ಟೇ ಸೇಮ್ ಅದೇ ಥರನೇ. ಇದು ಹೆಂಗೆ ತೊಗೊಂಡಿದ್ದೀನಿ ಲೆಂತು ಮತ್ತು ವಿಡ್ತು, ಸೊ ಇದು ಅಷ್ಟೇ ಸೇಮ್ ಟು ಸೇಮ್, ಇದರಲ್ಲಿ ಯಾವುದು ಚೇಂಜಸ್ ಇಲ್ಲ. ಸೊ ಇದನ್ನು ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಬಂದು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್ಗೆ ಚೇಂಜ್ ಆಗುತ್ತೆ. ಸೊ ಫಸ್ಟಿಗೆ ನಾನು ಬ್ಯಾಕ್ ಪಾರ್ಟ್ನ ತೋರಿಸ್ತೀನಿ. ಸೊ ನೋಡಿ, ಇವ್ರದ್ದು ಮೂವತ್ತಾರು ಇಂಚು ಎದೆಯ ಸುತ್ತಳತೆ. ಸೊ ಬ್ಯಾಕಲ್ಲಿ ಡೀಪ್ ಬಂದುಬಿಟ್ಟು ಒಂಬತ್ತುವರೆ ಇಂಚು ರೆಡಿ, ಒಂಬತ್ತುವರೆ ಇಂಚು. ಸೊ ಇದು ಬಂದು ಹೆವಿ ಡೀಪೆ. ಸೊ ಯಾವ ರೀತಿ ಫಸ್ಟು ಶೋಲ್ಡರ್ ಇಟ್ಕೊಳ್ಳೋದು, ಶೋಲ್ಡರ್ನ ನಾವು ಯಾವಾಗಲೂ ಇಡೋವಾಗ ಫಸ್ಟು ನಾವು ಕನ್ಸಿಡರ್ ಮಾಡಬೇಕಾಗಿರೋದು ಅವ್ರ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಕಡಿಮೆ ಡೀಪ್ ಇದೆಯಾ, ಜಾಸ್ತಿ ಡೀಪ್ ಇದೆಯಾ, ಸೊ ಅದನ್ನೆಲ್ಲ ಮೈಂಡಲ್ಲಿ ಹಾಕ್ಕೊಂಡು ಆಮೇಲೆ ನಾವು ಶೋಲ್ಡರ್ನ ನಾವು ಇಡಬೇಕಾಗತ್ತೆ, ನೆಕ್ಕಾಗಲ ಮತ್ತು ಶೋಲ್ಡರ್ನ. ಸೊ ಇವ್ರದ್ದು ಬಂದು ಒಂಬತ್ತುವರೆ ಇಂಚು ಬ್ಯಾಕ್ ಡೀಪು. ಸೊ ಹಾಗಾಗಿ ನಾನು ಇವರಿಗೆ ಇಡ್ತಾ ಇದ್ದೀನಿ ನೋಡಿ, ಐದು ಕಾಲು ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ, ಐದು ಕಾಲು ಇಂಚು. ಸೊ ಆರ್ಮ್ ಹೋಲ್ ಐದೂವರೆ ಇಂಚು. ಸೊ ಒಂಬತ್ತುವರೆ ಇಂಚು ಡೀಪ್ ನೆಕ್ ಇರೋರು ಎಲ್ರಿಗೂ ಈ ಮೆಜ್ ಈ ಆರ್ಮ್ ಹೋಲ್ ಶೋಲ್ಡರ್ ಇಡ್ಬೋದಾ? ಖಂಡಿತ ಇಲ್ಲ. ಚೆಸ್ಟ್ ಮೆಷರ್ಮೆಂಟು ಅದರಲ್ಲಿ ಡಿಪೆಂಡ್ ಆಗುತ್ತೆ, ಬರೀ ಡೀಪ್ ಅಲ್ಲ, ಎದೆಯ ಸುತ್ತಳತೆನೂ ಡಿಪೆಂಡ್ ಆಗುತ್ತೆ. ಸೊ ಈ ಏನು ಮೆಷರ್ಮೆಂಟ್ ಇದೆ, ಸೊ ಈ ಮೆಷರ್ಮೆಂಟ್ ಏನಿದೆ, ಸೊ ಈ ಮೆಷರ್ಮೆಂಟ್ಗೆ ಐದು ಕಾಲು ಇಂಚು ನೀವು, ಮತ್ತು ಈ ಮೆಷರ್ಮೆಂಟು ಹಾಗೆ ಈ ಡೀಪ್ ನೆಕ್ಕಿಗೆ ನೀವು ಆರಾಮ್ಸೆ ಐದು ಕಾಲು ಇಂಚು ಶೋಲ್ಡರ್ ಮತ್ತು ಐದೂವರೆ ಇಂಚು ಆರ್ಮೋಲ್ ಇಟ್ಕೊಳ್ಬೋದು. ಸೊ ಇಲ್ಲಿಂದ ಇಲ್ಲಿ ಏನು ಐದು ಕಾಲು ಇಟ್ಟಿದೆ, ಅದೇ ಐದು ಕಾಲು ಇಂಚನ್ನ ನಾನು ಇಲ್ಲೂ ಕೂಡ ಇಟ್ಟು ಮಾರ್ಕ್ ಮಾಡ್ಕೊಳ್ತೀನಿ ಈ ರೀತಿ. ಸೊ ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು, ಮೂವತ್ತಾರು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಇಂಚು ಬರುತ್ತೆ. ಸೊ ನೋಡಿ, ಒಂಬತ್ತು ಇಂಚು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಇಲ್ಲಿಂದ ನಾನು ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಬ್ಯಾಕ್ ಶೇಪ್ನ, ಬ್ಯಾಕ್ ಆರ್ಮೋಲ್ ಶೇಪ್ನ ನೋಡಿ ಕೊಡ್ತೀನಿ ಈ ಥರ, ಈ ರೀತಿ. ಸೊ ನೆಕ್ ಅಗಲ ಬಂದು ನಾನಿಲ್ಲಿ ಎರಡು ಇಂಚ್ ಇಡ್ತಾ ಇದ್ದೀನಿ. ಎರಡು ನಾವು ಶೋಲ್ಡರ್ ಕಡಿಮೆ ಇಟ್ಕೊಳ್ತೀವಿ, ನೆಕ್ ಬ್ರಾಡ್ ಜಾಸ್ತಿ ಇಟ್ಕೊಳ್ತೀವಿ ಅಂದರೆ ಎರಡು ಕಾಲು ಇಂಚ್ವರೆಗೂ ನೀವು ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಅವಾಗ ಇಲ್ಲಿ ಸ್ವಲ್ಪ ಶೋಲ್ಡರ್ ಕಡಿಮೆ ಆಗುತ್ತೆ. ಸೊ ಹಂಗೆ ಅಷ್ಟೇ. ಸೊ ಅದರಲ್ಲಿ ನೀವು ಡಿವೈಡ್ ಮಾಡ್ಕೊಳ್ಬೇಕು. ಬಟ್ ಈ ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ ಇದನ್ನು ನೀವು ಎಕ್ಸ್ಟ್ರಾ ಮಾಡ್ಕೊಳ್ಬಾರ್ದು. ಏನೇ ಬ್ರಾಡ್ ಬೇಕಂದ್ರೂ ನಾವೇನು ಶೋಲ್ಡರ್ ಇಟ್ಟಿರ್ತೀವಿ, ಸೊ ಅದರೊಳಗಡೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಸೊ ಬ್ಯಾಕಲ್ಲಿ ಇವ್ರದ್ದು ಡೀಪ್ ಬಂದು ಒಂಬತ್ತುವರೆ ಇಂಚು ರೆಡಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಎರಡು ಇಂಚ್ ಇಟ್ಟಿದೆ. ಸೊ ಇಲ್ಲಿ ನೀವು ಮೂರು, ಮೂರು ಕಾಲು, ಮೂರುವರೆವರೆಗೂ ಇಟ್ಕೊಳ್ಬೋದು. ನಾನಿಲ್ಲಿ ಮೂರು ಕಾಲು ಇಂಚ್ ಇಡ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಟು ನೋಡಿ ಇಲ್ಲಿ ಒಂದು ಶೇಪ್ ಹಾಕ್ತಾ ಇದ್ದೀನಿ, ಸಾರಿ ಇಲ್ಲಿಂದ ಲೈನ್ ಹಾಕ್ತಾ ಇದ್ದೀನಿ. ಸೊ ಈ ಬಾಕ್ಸ್ ಒಳಗಡೆ ನಿಮಗೆ ಯಾವ ಶೇಪ್ ಬೇಕು ಸೊ ನೀವು ಆ ಶೇಪ್ ಹಾಕೊಳ್ಬೋದು. ಸೊ ಇಲ್ಲಿ ನಾನು ಯಾವುದೇ ಶೇಪ್ ಹಾಕಲ್ಲ, ಜಸ್ಟ್ ಇವತ್ತಿನ ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ. ಸೊ ಹಂಗಾಗಿ ನಾನು ಇಲ್ಲಿ ಯಾವುದೇ ಶೇಪ್ ಹಾಕ್ತಾ ಇಲ್ಲ. ಸೊ ಯಾವುದು ನಿಮ್ಗೆ ಬೇಕೋ ಆ ಶೇಪ್ನ ನೀವು ಹಾಕ್ಕೊಳ್ಬೋದು. ಸೊ ನೆಕ್ಸ್ಟು ಸೊಂಟದ ಸುತ್ತಳತೆ, ಇವ್ರದ್ದು ವೇಸ್ಟ್ ರೌಂಡ್ ಬಂದು ಮೂವತ್ತೊಂದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲಾಗುತ್ತೆ. ಸೊ ಏಳು ಮುಕ್ಕಾಲು ಇಂಚ್ಗೆ ಒಂದು ಇಂಚು ಸೇರಿಸಿ ನಾನು ಇಲ್ಲಿ ಎಂಟು ಮುಕ್ಕಾಲು ಇಂಚ್ಗೆ ನಾನು ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿಂದ ಇಲ್ಲಿಗೆ ಸಿಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಈ ಮಾರ್ಕ್ಗಳನ್ನ ನೋಡಿ ಜೋಡಿಸ್ಬಿಡಿ, ಈ ರೀತಿ ಸೇರಿಸೋಣ. ಸೊ ನೋಡಿ, ಇದು ನಮ್ಮ ನಾರ್ಮಲ್ ಬ್ಲೌಸ್ನ ಬ್ಯಾಕ್ ಪಾರ್ಟ್ನ ಕಟ್ಟಿಂಗು. ಸೊ ಈಗ ಇದನ್ನು ನಾನು front deep neck back boat neck, so ಇಲ್ಲಿ ನಾನು ಯಾವ ರೀತಿ ಮೆಷರ್ಮೆಂಟ್ ಇಡ್ತೀನಿ ಸೊ ಇದ್ರ ಬಗ್ಗೆ ತೋರಿಸ್ತೀನಿ ನಾನು ಇದರಲ್ಲಿ. ಸೊ ನೋಡಿ, ಸೇಮ್ ಇದು ಅಷ್ಟೇ ಮೂವತ್ತಾರು ಇಂಚು ಎದೆ ಸುತ್ತಳತೆ. ಸೇಮ್ ಇದೇನಿದೆ ಸೇಮ್ ಟು ಸೇಮ್ ಮೆಷರ್ಮೆಂಟ್, ಯಾವುದೇ ಚೇಂಜ್ ಇಲ್ಲ. ಬಟ್ ಆರ್ಮೋಲು ಮತ್ತು ಶೋಲ್ಡರು ಚೇಂಜ್ ಆಗುತ್ತೆ. ಸೊ ನೋಡಿ, front deep neck back boat neck. So ಇವ್ರದ್ದು ಏನಿದೆ ಶೋಲ್ಡರ್ ಬಂದ್ಬಿಟ್ಟು ಹದಿನೈದು ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ನಾನು ಏಳುವರೆ ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ, ಏಳುವರೆ ಇಂಚು ಶೋಲ್ಡರ್. ಅದೇ ಏಳುವರೆ ಇಂಚು ನಾನು ಆರ್ಮೋಲ್ ಕೂಡ ಇಡ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿ ಏನು ಏಳುವರೆ ಇಂಚಿದೆ ಅದೇ ಏಳುವರೆ ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕ್ಕೊಂಡು ನಾವು ಆರ್ಮೋಲ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ ಈ ರೀತಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು. ಸೊ ಮಾರ್ಕ್ ಹಾಕೋಣ. ಇಲ್ಲಿ ಎರಡು ಇಂಚು ಸೀಮಿಂಗ್ ಅಲೈನ್ಸ್ಗೆ. ಸೊಂಟದ ಸುತ್ತಳತೆ ಮೂವತ್ತೊಂದು ಇಂಚು ಅಂದರೆ ಏಳು ಮುಕ್ಕಾಲು, ಏಳು ಮುಕ್ಕಾಲ್ಗೆ ಒನ್ ಇಂಚು. ಏನಕ್ಕೆ ಹೇಳಿ ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಹಾಗಾಗಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದು ಎಂಟು ಮುಕ್ಕಾಲು. ಸೊ ಇಲ್ಲಿಂದ ಇಲ್ಲಿಗೆ ಸಿಮ್ಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕೊಳ್ಳೋಣ. ಸೊ ನೋಡಿ, ನಾನು ಈ ಬ್ಲೌಸಲ್ಲಿ ಬ್ಯಾಕ್ ಡಾಟ್ ಮಾರ್ಕ್ ಹಾಕಿಲ್ಲ. ಸೊ ಏಳು ಮುಕ್ಕಾಲು ಇವ್ರದ್ದು ಒನ್ ಇಂಚ್ ಸೇರಿಸಿ ಎಂಟು ಮುಕ್ಕಾಲು ಇಂಚ್ ಇಟ್ಟಿದ್ದೆ. ಸೊ ಬ್ಯಾಕ್ ಡಾಟ್ನ ಮಾರ್ಕ್ನ ಹಾಕ್ತೀನಿ ನೋಡಿ. ಟೇಪ್ನ ಈ ರೀತಿ ಮಡ್ಚ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ ಬ್ಯಾಕ್ ಡಾಟು. ಸೊ ಏನು ಡೀಪ್ ಇದೆ, ಸೊ ಅದಕ್ಕಿನ್ನ ಇದಕ್ಕೂ ನಮ್ಮ ಬ್ಯಾಕ್ ಡಾಟ್ಗೂ ಒನ್ ಇಂಚಷ್ಟು ಡಿಫರೆನ್ಸ್ ಇರಬೇಕು. ಸೊ ಆ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಏನು ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಸೇರಿಸಿ. ಸೊ ಇಲ್ಲೂ ಅಷ್ಟೇ ಬ್ಯಾಕ್ ಪಾರ್ಟಿಗೆ ಡಾಟ್ಗೆ ಅಂತ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಸೊ ನೋಡಿ ಒನ್ ಇಂಚು. ಸೊ ಈ ರೀತಿ ಟೇಪ್ನ ಮಡ್ಚ್ಕೊಂಡು ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಸೊ ಡೀಪ್ ಬಂದುಬಿಟ್ಟು ಇದು ಅಷ್ಟೇ ಸೇಮ್ ಒಂಬತ್ತುವರೆ ಇಂಚನೇ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಂದ ಒಂದು ಮೂರುವರೆ, ಸೊ ಇಲ್ಲಿಂದ ಒಂದು ಮೂರುವರೆ ಮೂರು ಕಾಲು, ನೀವು ಬ್ರಾಡ್ ಹೆಂಗಿಡ್ತೀರಾ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಸೊ ಮೇಲ್ಗಡೆ ಸೇಮ್ ಇದರಲ್ಲಿ ಎಷ್ಟು ಇಟ್ಟಿದ್ದೀವಿ, ಎರಡು ಇಂಚ್ ಇಟ್ಕೊಂಡಿದ್ದೀನಿ. ಸೊ ಎರಡು ಎರಡು ಕಾಲು ಇಂಚ್ ಇಟ್ಟಿದ್ದೀನಿ, ಎರಡು ಕಾಲು ಇಂಚ್ ಇಟ್ಟಿದ್ದೀನಿ. ಸೊ ಇದರಲ್ಲೂ ಅಷ್ಟೇ ಇಡ್ಬೋದಾ? ಖಂಡಿತ ಇಲ್ಲ. Front deep neck back boat neck ಬಂದು ಅಂತ ಅಂದಾಗ ಟೋಟಲ್ ಆಗಿ ಶೋಲ್ಡರ್ ಚೇಂಜ್ ಆಗುವಂಥದ್ದು, ಶೋಲ್ಡರ್ ಚೇಂಜ್ ಆಗುತ್ತೆ, ಆರ್ಮೋಲ್ ಚೇಂಜ್ ಆಗುತ್ತೆ, ಹಾಗೆ ನೆಕ್ ಅಗಲ ಕೂಡ ಚೇಂಜ್ ಆಗುತ್ತೆ. ಸೊ ಬೋಟ್ ನೆಕ್ ಅಂದರೆ ಮಿನಿಮಮ್ ಮೂರುವರೆ ಇಂಚಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮೂರುವರೆ ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಬ್ರಾಡ್ ಇಟ್ಕೊಳ್ತೀವಿ ಅಂದರೆ ಇದನ್ನು ನಾಲ್ಕು ಇಂಚಿಗೂ ಹಾಕ್ಕೊಳ್ಬೋದು. ಸೊ ಅದಕ್ಕಿಂತ ಜಾಸ್ತಿ ಬೇಡ. ಸಪೋಸ್ ಅದೇ ನೀವು ಬೋಟ್ ನೆಕ್ ಮಾಡ್ತೀರಾ ಅಂತ ಅಂದರೆ ನಾಲ್ಕೂವರೆ ಐದು ಇಂಚ್ವರೆಗೂ ಬೋಟ್ ನೆಕ್ ಇಟ್ಕೊಳ್ಬೋದು, ಬ್ರಾಡ್ ಇಡ್ತೀವಿ ಅಂತ ಹೇಳೋರು. ಸೊ ಈಗ ನೋಡಿ ಸ್ಟ್ರೈಟ್ ಲೈನ್ ಹಾಕ್ಕೊಂಬರೋಣ. ಮೇಲ್ಗಡೆನೂ ಮೂರುವರೆ ಇಂಚು, ಕೆಳಗಡೆನೂ ಮೂರುವರೆ ಇಂಚು. ಸೊ ಈ ರೀತಿ ಬಾಕ್ಸ್ ಹಾಕ್ಕೊಳ್ಬೇಕು. ಸೊ ನಾರ್ಮಲ್ ಬ್ಲೌಸಿಗೆ ಮಾರ್ಕ್ ಹಾಕ್ತೀವಲ್ಲ, ಸೇಮ್ ಸೇಮ್ ಆ ಥರ ಅಲ್ಲ, ಜಸ್ಟ್ ನಾನು ನಿಮಗೆ ತೋರಿಸಿದ್ದು. ಸೊ ಇದ್ರದ್ದು ಡಿಸೈನೇ ಬೇರೆ ಬರುತ್ತೆ. ಸೊ ಆ ಡಿಸೈನ್ನ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿಂದ ನೋಡಿ ಮೂರುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕಿದ್ದೀವಿ, ಇಲ್ಲೂ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸೊ ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಸೊ ಬಾಕ್ಸ್ ಹಾಕ್ಕೊಂಡು ನೀವಿಲ್ಲಿ ಬೋಟ್ ನೆಕ್ನ ಬೋಟ್ ನೆಕ್ ಶೇಪ್ನ ಡ್ರಾ ಮಾಡ್ಕೊಳ್ಬೋದು. ಸೊ ಇನ್ನೇನೇ ಶೇಪ್ ಹಾಕೋದಿದ್ರು ಸೊ ಇದ್ರೊಳಗಡೆ ನೀವು ಹಾಕ್ಕೊಳ್ಬೇಕು. So front deep neck, back boat neck ಅಥವಾ ಬರೀ ಬೋಟ್ ನೆಕ್ ಯಾವುದೇ ಆಗಲಿ ಫಸ್ಟು ಇಲ್ಲೊಂದು ಲಾಕ್ ಅನ್ನೋದು ಬಂದ್ಬಿಡುತ್ತೆ. ಸೊ ಬ್ಯಾಕ್ ಬೋಟ್ ನೆಕ್ ಅಂದರೆ ಇಲ್ಲಿ ಮೂರು ಇಂಚಿಗೂ ಇಟ್ಕೊಳ್ತಾರೆ. ಡಿಸೈನ್ ಇಲ್ಲಿ ಸ್ವಲ್ಪ ಬ್ರಾಡಾಗಿ ತೆಗಿಬೇಕಂದ್ರೆ ಈ ಲೆಂತ್ ಮೂರು ಇಂಚು ಇಟ್ಕೊಳ್ಬೋದು. ಸೊ ಫಸ್ಟಿಗೆ ಈ ರೀತಿ ಒಂದು ಬೋಟ್ ನೆಕ್ ಅನ್ನೋದು ಒಂದು ನೀವು ಡ್ರಾ ಮಾಡ್ಕೊಳ್ಳೇಬೇಕು. ಸೊ ಆವಾಗಲೇ ಅದು front deep back deep neck back boat neck neck ಅಂತ ಅನ್ನೋದು. So next back dot same to same ಮೂರುವರೆ ಇಂಚಿಗೆ ಸಿಗ್ತಾ ಇದೆ. ಸೊ ಹಾಕ್ತೀನಿ, ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದೆ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಇದನ್ನು ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಸೊ ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ಥರ ಬೋಟ್ ನೆಕ್ ಅಥವಾ front deep neck back boat neck blouse ಯಾವುದೇ ಆಗಲಿ, ಸೊ ಜಸ್ಟು ಇಲ್ಲಿ ಏನು ಚೆಸ್ಟ್ ಮೆಷರ್ಮೆಂಟ್ ಇದೆ ಇದರೊಳಗಡೆ ಬ ಬರಬೇಕು. ಸೊ ಇಷ್ಟೇ ಹಾಕೋದು. ಸೊ ಅದಕ್ಕಿನ್ನ ಇಲ್ಲಿಂದ ಎಲ್ಲ ತೊಗೊಂಡೋಗಿ ಇಲ್ಲಿಗೆಲ್ಲ ಹಾಕೋದು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ ಇಲ್ಲಿ ನಿಮಗೆ ಚೇಂಜಸ್ ಏನು ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಚೇಂಜಸ್ ಗೊತ್ತಾಗ್ತಾ ಇದೆಯಾ? ನೋಡಿ ಇದು ಬಂದು ಶೋಲ್ಡರ್ ಜಾಸ್ತಿ ಆಯಿತು, ಇದು ಬಂದು ಶೋಲ್ಡರ್ ಕಡಿಮೆ ಆಯಿತು. ಸೊ ಇದು ಹಾರ್ಮೋಲ್ ಜಾಸ್ತಿ ಆಯಿತು, ಇದು ಹಾರ್ಮೋಲ್ ಕಡಿಮೆ ಆಯಿತು. ಸೊ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇದ್ರದ್ದು ನಾನು ಇಲ್ಲಿ ಯಾವುದೇ ಶೇಪ್ ಹಾಕ್ತಾ ಇಲ್ಲ, ಸೊ ಇಲ್ಲೂ ಯಾವುದೇ ಶೇಪ್ ಹಾಕ್ತಾ ಇಲ್ಲ. ಸೊ ಇದ್ರದ್ದು ಡಿಸೈನ್ ತುಂಬ ಗಾರ್ಜಿಯಸ್ ಆಗಿರೋ ಡಿಸೈನು, ತುಂಬ ಅಫಿಷಿಯಲ್ ಲುಕ್ ಬರುತ್ತೆ, ಹೊಸ ಲೇಟೆಸ್ಟ್ ಡಿಸೈನು. ಸೊ ಅದನ್ನು ನಾನು ಮಾಡ್ತಾ ಇದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. Boat neck, front deep neck, back boat neck. So ಆ ಡಿಸೈನ ನೀವು ಬೋಟ್ ನೆಕ್ಕಿಗೂ ಅಪ್ಲೈ ಮಾಡ್ಕೋಬೋದು, front deep neck back boat neck ಅದಕ್ಕೂ ನೀವು ಮಾಡ್ಕೊಳ್ಬೋದು. ಸೊ ಇದು ಬಂದು ನಮ್ಮ ಬ್ಯಾಕ್ ಪಾರ್ಟ್ನ ಕಟಿಂಗು. ಸೊ ಕಟ್ ಮಾಡೋಣ. ಕಟ್ ಮಾಡಿದ್ರೆ ನಿಮ್ಗೊಂದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಹೇಗೆ ಬಂದಿದೆ ಅಂತ. ಸೊ ಇಷ್ಟೇ, ಇಲ್ಲಿ ಯಾವುದೇ ನೆಕ್ ಪಾರ್ಟ್ ಕಟ್ ಮಾಡ್ತಾ ಇಲ್ಲ. ಸೊ ಇದು ಅಷ್ಟೇ.
ಸೊ ಇದು ಅಷ್ಟೇ. ಸೊ ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ನಿಮಗೆ ಅಂತ. ಸೊ ಫ್ರಂಟ್ ಪಾರ್ಟಿಗೆ ಹೋಗೋಣವಾ? ಸೊ ಇವಾಗ ಫ್ರಂಟ್ ಪಾರ್ಟ್ನ ಶುರು ಮಾಡೋಣ. ಸೊ ಫ್ರಂಟ್ಗೆ ಯಾವ ರೀತಿ ತೊಗೊಂಡಿದ್ದೀನಿ, same to same width wise ಒಂಬತ್ತು ಇಂಚಿಗೆ ಮೂರು ಇಂಚು ಸೇರಿಸಿ ನೋಡಿ ಹನ್ನೆರಡು ಇಂಚು. ಸೊ ಇದ್ರ ನಾರ್ಮಲ್ ಬ್ಲೌಸಲ್ಲೂ ಅಷ್ಟೇ ಹನ್ನೆರಡು ಇಂಚು ಉದ್ದ. ನೋಡಿ ಫಸ್ಟ್ ನಾರ್ಮಲ್ ಬ್ಲೌಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಉದ್ದ ರೆಡಿ ಹದಿನಾಲ್ಕು ಇಂಚಿಗೆ ಒಂದು ಇಂಚು ಸೇರಿಸಿ ಬ್ಯಾಕ್ ಪಾರ್ಟ್ ಇಟ್ಕೊಂಡಿದ್ವಿ. ಇದು ಫ್ರಂಟು ರೆಡಿ ಹದಿನಾಲ್ಕು ಇಂಚಿಗೆ ಎರಡೂವರೆ ಇಂಚು ಸೇರಿಸಿ ನಾನು ಹದಿನಾರೂವರೆ ಇಂಚು ತೊಗೊಂಡಿದ್ದೀನಿ. ಇದು ಅಷ್ಟೇ ಸೇಮ್ ಟು ಸೇಮ್, ಇದರಲ್ಲಿ ಉದ್ದ ಅಥವಾ ಅಗಲದಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಸೊ ಈ ರೀತಿ. ಸೊ ಫಸ್ಟು ನಾರ್ಮಲ್ ಬ್ಲೌಸ್ನ ನಾನು ನಿಮಗೆ ಮಾರ್ಕ್ ಹಾಕಿ ತೋರಿಸ್ಬಿಡ್ತೀನಿ. ಸೊ ಫಸ್ಟಿಗೆ ಹಾಫ್ ಇಂಚಿಗೆ ನೋಡಿ ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡೋಣ. ಈ ರೀತಿ ಹಾಫ್ ಇಂಚಿಗೆ ಒಂದು ಲೈನ್ ಹಾಕೊಳ್ಳಿ. ಸೊ ಅದಾದಮೇಲೆ ಇದಕ್ಕೂ ಅಷ್ಟೇ ಹಾಫ್ ಇಂಚಿಗೆ ಒಂದು ಲೈನ್ ಹಾಕೊಳ್ಳಿ, ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ. ಇದರಲ್ಲೂ ಯಾವುದು ಚೇಂಜಸ್ ಬರೋಲ್ಲ. ಸೊ ಇದರಲ್ಲೂ ಅಷ್ಟೇ ಫ್ರಂಟಲ್ಲಿ ಹುಕ್ ಬರ್ತಾ ಇರೋದ್ರಿಂದ ನಾವು ಈ ರೀತಿ ಲೈನ್ ಹಾಕ್ಕೊಳ್ಬೇಕು. ಸೊ ಇದಾದಮೇಲೆ ಈ ಲೈನ್ ಹಾಕಿದ್ದಾದಮೇಲೆ ಏನೇ ಮಾರ್ಕ್ ಹಾಕಿದ್ರು ಈ ಲೈನಿಂದ ಆಚೆ ಹಾಕಬೇಕು, ಒಳಗಡೆ ಹಾಕ್ಕೊಳ್ಬಾರ್ದು. ಸೊ ಬ್ಯಾಕಲ್ಲಿ ಏನು ಇಟ್ಟಿದ್ವಿ, ಐದು ಕಾಲು ಇಂಚು ಶೋಲ್ಡರ್, ಎರಡು ಕಾಲು ಇಂಚು ನೆಕ್ ಅಗಲ, ಐದೂವರೆ inch arm hole. So same to same ಯಾವುದೇ ಚೇಂಜಸ್ ಇಲ್ಲ. ಬ್ಯಾಕಲ್ಲಿ ಏನಿಟ್ಟಿದ್ವಿ ಸೇಮ್ ಟು ಸೇಮ್ ಅದೇ ಥರ ಇಟ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಎಷ್ಟು ಐದು ಕಾಲು ಇಂಚು ಇಟ್ಟಿದ್ವಿ, ಸೊ ಅದೇ ಐದು ಕಾಲು ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಆರ್ಮ್ಹೋಲ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ಈ ರೀತಿ. ಸೊ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಎಕ್ಸ್ಟ್ರಾ. ಏನಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಅಂದರೆ ಫ್ರಂಟಲ್ಲಿ ಒಂದು ಡಾಟ್ ಬರುತ್ತೆ, ಸೊ ಹಾಗಾಗಿ ಅರ್ಧ ಇಂಚು ಎಕ್ಸ್ಟ್ರಾ. ಸೊ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಹಾರ್ಮೋಲ್ ಶೇಪ್ನ ಕೊಡೋಣ. ಸೊ ಫ್ರಂಟ್ ಡೀಪ್ ರೆಡಿ ಆರೂವರೆ ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲೂ ಅಷ್ಟೇ ಮೇಲ್ಗಡೆ ಎಷ್ಟು ಎರಡು ಕಾಲು ಇಂಚಿತ್ತೆ, ಸೊ ಅಷ್ಟೇ ಎರಡು ಕಾಲು ಇಂಚಿಗೆ ಇಲ್ಲೂ ಮಾರ್ಕ್ ಹಾಕ್ಕೊಂಡು ಲೈನ್ ಡ್ರಾ ಮಾಡ್ತಾ ಇದ್ದೀನಿ ಈ ರೀತಿ. ಸೊ ಇವಾಗ ಆರ್ಮೋಲ್ ಸಾರಿ ಒಂದು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ನಾನಿಲ್ಲಿ. ಸೊ ನೆಕ್ಸ್ಟು ಬಸ್ ಪಾಯಿಂಟ್ ಅಥವಾ ಬಸ್ಟ್ ಲೈನ್ ನಾವು ಮಾರ್ಕ್ ಹಾಕ್ತಾ ಇದ್ದೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು, ಅದಕ್ಕೆ ಒಂದೂವರೆ ಇಂಚು ಸೇರಿಸಿ ನಾನು ಹತ್ತುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೇಮ್ ಟು ಸೇಮ್ ಅದೇ ಥರ ಇಲ್ಲೂ ಕೂಡ ಒಂದು ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳೋಣ. ಸೊ ಇಲ್ಲಿಂದ ಕೆಳಗಡೆಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಸೊ ಇದು ಒಂದು ಅಂಡರ್ ಬ್ರಷ್ ಲೈನ್.
ಎದೆಯ ಸುತ್ತಳತೆ, ಬಸ್ಟ್ ಪಾಯಿಂಟ್ ಅಥವಾ ಮಿಡಲ್ ಚೆಸ್ಟ್ ಲೈನ್, ಇದು waist sorry under bust line ಅಥವಾ ಫ್ರಂಟ್ ಪಟ್ಟಿ ಲೈನ್, ಇದು ಬಂದು ಸೊಂಟದ ಸುತ್ತಳತೆ ವೇಸ್ಟ್ ಲೈನ್. ಸೊ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಸೊ ಮಾರ್ಕ್ ಹಾಕ್ಕೊಂಡು ಸೊ ನೋಡಿ ಇಲ್ಲಿ ಚೆಸ್ಟ್ ಮೆಷರ್ಮೆಂಟ್ ಹಾಕಿದ್ದೀವಿ. ಇದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದು. ಇಲ್ಲಿ ಡಾಟ್ ಬರುತ್ತಲ್ಲ, ಸೊ ಡಾಟ್ ಕವರ್ ಆಗುತ್ತೆ. ಸೊ ಬಸ್ಟ್ ಲೈನ್ನ ಏನು ಮಿಡಲ್ ಚೆಸ್ಟ್ ಲೈನ್ ಇದೆ, ಸೊ ಅದ್ರದ್ದು ಸುತ್ತಳತೆ ಬಂದು ರೆಡಿ ಒಂಬತ್ತು ಇಂಚು, ಅದಕ್ಕೆ ಮುಕ್ಕಾಲು ಇಂಚು ಸೇರಿಸಿ ಒಂಬತ್ತು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕ್ಕೊಳ್ಳಿ, ಒಂಬತ್ತು ಮುಕ್ಕಾಲು ಇಂಚು. ಸೊ ಇಲ್ಲೂ ಅಷ್ಟೇ ಅದೇ ಥರ ಹಾಕ್ಕೊಳ್ಳಿ. ಎಲ್ಲ ಪಾಯಿಂಟ್ಸ್ ಒಂದೇ ಲೈನಲ್ಲಿ ಬರಬೇಕು. ಸೊ ಆ ರೀತಿ ಲೈನ್ ಹಾಕ್ಕೊಳ್ಳಿ ಈ ರೀತಿ. ಸೊ ಈಗ ಎರಡು ಇಂಚು ಸಿಮ್ಮಿಂಗ್ ಲೈನ್ಸ್ಗೆ. ಸೊ ಕರೆಕ್ಟ್ ಫಸ್ಟೇ ಕ್ಯಾಲ್ಕುಲೇಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಕರೆಕ್ಟಾಗಿದೆ, ಯಾವುದೇ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಂಗಿಲ್ಲ. ಸೊ ನೆಕ್ಸ್ಟು ಇದು ಮೂವತ್ತಾರು ಇಂಚ್ ಆಗಿರೋದ್ರಿಂದ ಸೊ ಇಲ್ಲಿಂದ ನಾನು ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲೂ ಅಷ್ಟೇ ಸೇಮ್ ಅದೇ ಥರ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕೊಳ್ಳೋಣ. ಸೊ ಇದು ಬಂದು ಮೇನ್ ಡಾಟ್ಗೆ ನಾನು ಮಾರ್ಕ್ ಹಾಕ್ತಾ ಇರೋದು. ಸೊ ಮೇನ್ ಡಾಟ್ನ ಉದ್ದ ಆಯಿತು. ಸೊ ಅಗಲ ಸೊಂಟದ ಸುತ್ತಳತೆ ಏನಿದೆ ಏಳು ಮುಕ್ಕಾಲು ಇಂಚು, ಅಂದರೆ ಮೂವತ್ತೊಂದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲು ಆಗುತ್ತೆ. ಆ ಮಾರ್ಕ್ನ ನಾವು ಇಲ್ಲಿ ಹಾಕ್ಕೊಳ್ಬೇಕು. ಸೊ ಇಲ್ಲಿಂದ ಎಷ್ಟಿದೆ ನೋಡಿ, ಎರಡು ಇಂಚು ಮಿಕ್ತಾ ಇದೆ. ಎರಡು ಇಂಚಿನ ಈ ಲೈನಿಂದ ಒಂದು ಇಂಚು ಆ ಕಡೆ, ಒಂದು ಇಂಚು ಈ ಕಡೆ ಥರ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೊಳ್ಳೋಣ. ಸೊ ಇದು ಬಂದು ನಮ್ಮ ಮೇನ್ ಡಾಟ್. ಸೊ ಮೇನ್ ಡಾಟ್ನ ಡಾಟ್ ಹಾಕೊಳ್ಳೋವಾಗ ಫಸ್ಟಿಗೆ ನಾವು ಮೇನ್ ಡಾಟ್ನ ಫಸ್ಟ್ ಮಾರ್ಕ್ ಹಾಕ್ಕೊಂಡ್ರೆ ಮಿಕ್ಕಿದ ಎಲ್ಲ ಡಾಟ್ ಮಾರ್ಕ್ ಹಾಕೊಳ್ಳಿಕ್ಕೆ ಈಸಿ ಆಗುತ್ತೆ. ಸೊ ಅದಾದಮೇಲೆ ಈ ಲೈನಿಂದ ಒನ್ ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಈ ರೀತಿ ಶೇಪ್ ಕೊಡಿ. ಇದು ಫ್ರಂಟ್ ಪಟ್ಟಿ ಶೇಪ್. ಸೊ ಅದಾದಮೇಲೆ ಈ ಲೈನಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಕಾಲು ಇಂಚಿಗೆ ಇನ್ನೊಂದು ಡಾಟು. ಸೊ ಅದಾದಮೇಲೆ ಇಲ್ಲಿಂದ ಎರಡು ಇಂಚಿಗೆ ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಏನು ಈ ಮೇನ್ ಪಾಯಿಂಟ್ ಇದೆ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಲೈನ್ ಹಾಕ್ಕೊಳ್ಳಿ. ಸೊ ಇದು ನಮ್ಮ ಮೂರನೇ ಡಾಟು. ಸೊ ಅದಾದಮೇಲೆ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಂದ ಮತ್ತೆ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ನೇರ ಲೈನ್ ಹಾಕ್ಕೊಳ್ಳಿ. ಇದು ನಮ್ಮ ನಾಲ್ಕನೇ ಡಾಟ್. ಸೊ ಇದು ನಮ್ಮ ನಾರ್ಮಲ್ ಬ್ಲೌಸ್ನ ಫ್ರಂಟ್ ಪಾರ್ಟು. ಸೊ ಇವಾಗ ಬನ್ನಿ ಇದರಲ್ಲಿ front deep neck, back boat neck. So ಇದರಲ್ಲಿ ಯಾವ ರೀತಿ ಬರುತ್ತೆ ನೋಡೋಣ. ಸೇಮ್ ಟು ಸೇಮ್ ಶೋಲ್ಡರ್ ಅಂದರೆ ಬ್ಯಾಕ್ ಪಾರ್ಟಲ್ಲಿ, ಇದರಲ್ಲಿ ಬ್ಯಾಕ್ ಪಾರ್ಟಲ್ಲಿ ಇಟ್ಟಿದ್ವಲ್ಲ, ಸೊ ಅಷ್ಟು ಶೋಲ್ಡರ್ ಆರ್ಮೋಲ್ಲು ಇದರಲ್ಲೂ ಇಟ್ಕೊಳ್ಬೇಕು. ಏನೇ ಇಟ್ಕೊಂಡ್ರು ಈ ಲೈನಿಂದ ಆಚೆ ಆಡಬೇಕು. ಈ ಲೈನಿಂದ ಹಾಫ್ ಇಂಚ್ ಏನಿದೆ ಸೊ ಅದನ್ನು ಲೆಕ್ಕಕ್ಕೆ ತಗೊಳ್ಬಾರ್ದು, ಅದು ಉಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ. ಸೊ ಏಳುವರೆ ಇಂಚು ಶೋಲ್ಡರ್, ಏಳುವರೆ ಇಂಚು ಆರ್ಮ್ ಹೋಲ್.
ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿ ಏನು ಏಳುವರೆ ಇಂಚಿತ್ತು, ಸೊ ಅದೇ ಏಳುವರೆ ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳೋಣ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು. ಸೊ ನೋಡಿ, ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಅರ್ಧ ಇಂಚು ಸೇಮ್ ನಾರ್ಮಲ್ ಬ್ಲೌಸಲ್ಲಿ ಹೇಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡೆ, ಇಲ್ಲೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಲ್ಲೊಂದು ಡಾಟ್ ಬರುತ್ತಲ್ಲ ಫ್ರಂಟಲ್ಲಿ, ಸೊ ಆ ಡಾಟ್ಗೋಸ್ಕರ. ಸೊ ಇಲ್ಲಿ ಫ್ರಂಟ್ ಹಾರ್ಮೋಲ್ ಶೇಪ್ ಕೊಡ್ತಾ ಇದ್ದೀನಿ ನಾನು ಈ ರೀತಿ. ಸೊ ನೆಕ್ ಆಗಲ್ಲ ಮೂರುವರೆ ಇಂಚು. ಸೊ ಫ್ರಂಟಲ್ಲಿ ಡೀಪ್ ನೆಕ್, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು. ಬ್ಯಾಕಲ್ಲಿ ನಾವು ಎಷ್ಟಿಟ್ವಿ, ಇಲ್ಲಿ ಮೂರುವರೆ ಇಂಚ್ ಇಟ್ಟಿದ್ದೀವಿ ಈ ಲೆಂತು. ಸೊ ಫ್ರಂಟಲ್ಲಿ ಡೀಪ್ ನೆಕ್ ಬರ್ತಾ ಇದೆ. ಸೊ ಆವಾಗ ನಾವು ಎಷ್ಟಿಡಬೇಕು, ಅವ್ರದ್ದು ರೆಡಿ ಆರೂವರೆ. ಸೊ ಅದಕ್ಕೆ ಅರ್ಧ ಇಂಚ್ ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇಲ್ಲಿ ಮೂರುವರೆ ಇದೆ, ಸೊ ಇಲ್ಲೂ ಮೂರುವರೆ ಇಟ್ಕೊಳ್ಳಿ. ಸೊ ಇಲ್ಲಿ ಚೇಂಜಸ್ ಮಾಡೋಕ್ಕಾಗಲ್ಲ. ಬ್ರಾಡ್ ಬೇಕಾದ್ರೆ ನೀವು ಶೇಪ್ ಹಾಕುವಾಗ ಕಡಿಮೆ ಮಾಡ್ಕೊಳ್ಬೋದು, ನಾವು ಬ್ರಾಡ್ ಅಷ್ಟು ಇಡಲ್ಲ ಅಂತ ಅಂದರೆ. ಸೊ ಇಲ್ಲಿ ನಾನು ರೌಂಡ್ ಶೇಪೇ ಕೊಡ್ತಾ ಇದ್ದೀನಿ ನೋಡಿ ಈ ರೀತಿ. So next bust point mark ಹಾಕೊಳ್ಳೋಣ. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು. ಸೊ ಅದಕ್ಕೆ ಒಂದೂವರೆ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಲೈನ್ ಹಾಕೊಂಬಿಡೋಣ. ಸೊ ಇಲ್ಲಿಂದ ಎರಡೂವರೆ ಇಂಚು ಕೆಳಗೆ ಇನ್ನೊಂದು mark. So under breast line. So ಈಗ ಸುತ್ತಳತೆ ಮಿಡಲ್ ಚೆಸ್ಟ್ ಲೈನ್ ಅಥವಾ ಬಸ್ಟ್ ಲೈನ್ನ ಸುತ್ತಳತೆ ಒಂಬತ್ತು ಇಂಚಿಗೆ ಮುಕ್ಕಾಲು ಇಂಚು ಸೇರಿಸಿ ಒಂಬತ್ತು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಅದೇ ಮಾರ್ಕು ಇಲ್ಲೂ ಕೂಡ ಹಾಕೊಳ್ಳೋಣ. ಸೊ ಇಲ್ಲೂ ಅಷ್ಟೇ ಅದೇ ಮಾರ್ಕ್ ಹಾಕೊಳ್ಳೋಣ. ಸೊ ಹಾಕ್ಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು ಸೊ ಎಕ್ಸ್ಟ್ರಾ ಇದೆ. ಸೊ ಈಗ ಇಲ್ಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೇ ಮಾರ್ಕು ಇಲ್ಲೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಮೇನ್ ಡಾಟ್ಗೆ. ಸೊ ಮೇನ್ ಡಾಟ್ ಆಗಲ್ಲ, ಸೇಮ್ ಟು ಸೇಮ್ ನಾರ್ಮಲ್ ಬ್ಲೌಸಲ್ಲಿ ಹೇಗೆ ಹೇಳ್ಕೊಟ್ನೋ ಸೇಮ್ ಟು ಸೇಮ್, ಯಾವುದೇ ಚೇಂಜಸ್ ಇಲ್ಲ. ಸೊ ಎರಡು ಇಂಚಿದೆ, ಒಂದು ಇಂಚು ಈ ಕಡೆ, ಒಂದು ಇಂಚು ಈ ಕಡೆ.
ಈ ರೀತಿ. ಸೊ ಒಂದು ಇಂಚು ಮೇಲಕ್ಕೊಂದು ಪಾಯಿಂಟ್ ಮಾಡಿಕೊಂಡು ಫ್ರಂಟ್ ಪಟ್ಟಿ ಶೇಪ್ ಕೊಡೋಣ. ಸೊ ಇಲ್ಲಿಂದ ಮತ್ತೆ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ಒಂದೂವರೆಗೆ ಇಲ್ಲಿ ಮಾರ್ಕ್ ಮಾಡಿ, ಎರಡನೇ ಡಾಟು ಇಲ್ಲಿಂದ ಎರಡು ಇಂಚಿಗೆ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ಪಾಯಿಂಟಿಂದ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇದು ನಮ್ಮ ಮೂರನೇ ಡಾಟು. ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗ್ತಾ ಇದೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದೂವರೆ ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ನೇರ ಗೆರೆ ಹಾಕೊಳ್ಳಿ. ಇದು ನಮ್ಮ ನಾಲ್ಕನೇ ಡಾಟ್. ಸೊ ಇವಾಗ ಏನು ಚೇಂಜಸ್ ಆಯಿತು ಅಂತ ನೋಡೋಣ. ನೋಡಿ, ಚೇಂಜಸ್ ಗೊತ್ತಾಗ್ತಾ ಇದೆಯಾ? ಈ ಡಾಟ್ ಏನಿದೆ ಶೇಪು ಅದು ಚೇಂಜ್ ಆಯಿತು. ಇದು ನಾರ್ಮಲ್ ಬ್ಲೌಸ್ ಏನಿದೆ ಸೊ ಹಂಗೆ ಇದೆ. ಸೊ ಇದು ಬಂದು ಚೇಂಜ್ ಆಯಿತು. ಯಾವುದು ಚೇಂಜ್ ಆಯಿತು? ಇದು ಚೇಂಜ್ ಆಯಿತು. ಸೊ ಇದು ನೋಡಿ ಬಂದು ಇಲ್ಲಿದೆ, ಇದು ಬಂದು ಇಲ್ಲಿ ಹೋಯ್ತು. ಏನಕ್ಕೆ? ಸೊ ಶೋಲ್ಡರ್ ಜಾಸ್ತಿ ಆಯಿತು, ಆರ್ಮೋಲು ಜಾಸ್ತಿ ಆಯಿತು. ಶೋಲ್ಡರ್ ಏನಕ್ಕೆ ಜಾಸ್ತಿ ಆಯಿತು? ಫ್ರಂಟಲ್ಲಿ ಡೀಪ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು. ಬ್ಯಾಕಲ್ಲಿ ನೋಡಿ ಈ ಥರ ಒಂದು ಲಾಕ್ ಬಂದ್ಬಿಡುತ್ತೆ ಹಿಂದೆ, ಈ ಥರ ಒಂದು ಲಾಕ್ ಬಂದ್ಬಿಡುತ್ತೆ. ಈ ಥರ ಲಾಕ್ ಬಂದಾಗ ಸೊ ಈ ಥರ ಲಾಕ್ ಬಂದಿನೇ ಆಮೇಲೆ ನಾವು ಇಲ್ಲಿ ನಾವು ಏನೇ ಬ್ರಾಡ್ ಬೇಕಂದ್ರೂ ಇಟ್ಕೊಳಕ್ಕೆ ಸಾಧ್ಯ. ಸೊ ಆವಾಗಲೇ ಅದು ಬೋಟ್ ನೆಕ್ ಅನ್ಸ್ಕೊಳ್ಳೋದು. ಇಲ್ಲ ಅಂದರೆ ನೀವು ಡೈರೆಕ್ಟು ನೋಡಿ ಇದ್ರ ಮೇಲೆ ಹಿಂಗೊಂದು ಶೇಪ್ ಹಾಕ್ಬಿಟ್ರೆ ಅದು ನಾರ್ಮಲ್ ನೆಕ್ ಅನ್ಸ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನಾರ್ಮಲ್ ಅದು front deep neck, back boat neck ಅಥವಾ ಬೋಟ್ ನೆಕ್ ಅನ್ಸ್ಕೊಳ್ಳಲ್ಲ. ಸೊ ಈ ರೀತಿ ಒಂದು ಲಾಕ್ ಬಂದಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಸೊ ಈ ರೀತಿ ಲಾಕ್ ಬಂದಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಬ್ರಾಡ್ ಇರಲ್ಲ. ನಾವು ಏನೇ ಬ್ರಾಡ್ ಕೊಟ್ರು ಇಲ್ಲೊಂದು ಲಾಕ್ ಅನ್ನೋದು ಬಂದಿರುತ್ತೆ. ಇಲ್ಲಿ ಏನೇ ಓಪನ್ ಇಟ್ರು ಅದು ಇಲ್ಲಿ ಅಪ್ಲೈ ಆಗಲ್ಲ. ಅಂದರೆ ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗಲ್ಲ, ಯಾಕಂದರೆ ಇಲ್ಲೊಂದು ಲಾಕ್ ಅನ್ನೋದು ಆಗ್ಬಿಟ್ಟಿರುತ್ತೆ. ನೀವು ಇಲ್ಲಿ ಏನೇ ಓಪನ್ ಮಾಡ್ಕೊಳ್ಳಿ, ಎಷ್ಟೇ ಬ್ರಾಡ್ ಓಪನ್ ಮಾಡ್ಕೊಳ್ಳಿ, ಈ front deep neck, back boat neck ಅಥವಾ ಬೋಟ್ ನೆಕ್ ಬ್ಲೌಸಲ್ಲಿ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಸೊ ಇಲ್ಲೊಂದು ಲಾಕ್ ಅನ್ನೋದು ಬರೋದ್ರಿಂದ ನಾವು ಶೋಲ್ಡರ್ನ ಜಾಸ್ತಿ ಹಾ ಇಡಲೇಬೇಕು. ಇಲ್ಲ ಇದನ್ನು ಶೋಲ್ಡರ್ನ ಜಾಸ್ತಿ ಹಿಡ್ದಿರ ನಾರ್ಮಲ್ ನೆಕ್ಗೆ ಏನಿದೆ ಸೊ ಅದನ್ನು ಇಟ್ಬಿಟ್ಟು ನಾವು ಈ ರೀತಿ ಒಂದು ಲಾಕ್ ಕೊಟ್ಟರೆ ಖಂಡಿತ ನೀವು ಬ್ಲೌಸ್ನ ವೇರ್ ಮಾಡ್ಲಿಕ್ಕೆ ಆಗದೇ ಇಲ್ಲ. ಸೊ ನೋಡಿ ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ ನೋಡಿ, ಇದಕ್ಕೆ ನಾನು ಇಟ್ಟಿರೋದು ಐದು ಕಾಲು ಇಂಚು. ಸೊ ಇದಕ್ಕೆ ನಾನು ಇಟ್ಟಿರೋದು ಏಳೂವರೆ ಇಂಚು. ಎಷ್ಟು ಡಿಫ್ರೆನ್ಸ್ ಅಂದರೆ ಅಲ್ಲಿಗೆ ಎರಡು ಕಾಲು ಇಂಚು ಡಿಫ್ರೆನ್ಸ್ ಇದೆ, ಶೋಲ್ಡರಲ್ಲೇ ಎರಡು ಕಾಲು ಇಂಚು ಡಿಫ್ರೆನ್ಸ್ ಇದೆ. ಸೊ ಏನಕ್ಕೆ ಅಂತ ಅಂದರೆ ಇದೊಂದು ಲಾಕ್ ಬರುತ್ತೆ. ಸೊ ಅವಾಗ ನಾವು ಶೋಲ್ಡರ್ನ ಜಾಸ್ತಿ ಇಡಲೇಬೇಕು. ಸೊ ಇಲ್ಲಿ ಸೊ ನೋಡಿ ಇಲ್ಲಿ ಬ್ರಾಡ್ ಬಂದ್ಬಿಡುತ್ತೆ. ಸೊ ಈ ಥರ ಬ್ರಾಡ್ ಆಗಿ ಬಂದ್ಬಿಡುತ್ತೆ. ಇಲ್ಲಿ ಯಾವುದೇ ಲಾಕ್ ಅನ್ನೋದು ಬರಲ್ಲ, ಇಲ್ಲಿಂದನೂ ಫುಲ್ಲು ಬ್ರಾಡ್ ಅನ್ನೋದು ಬರುತ್ತೆ. ಸೊ ಇವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ಆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಬಾರ್ದು ಅಂದರೆ ನಾವಿಲ್ಲಿ ಶೋಲ್ಡರ್ನ ಹಾಗೆ ನೆಕ್ಕಾಗಲ ಕಡಿಮೆ ಇಡಬೇಕು. ಇಲ್ಲಿ ನೋಡಿ ಇಲ್ಲೊಂದು ಲಾಕ್ ಅನ್ನೋದು ಬರುತ್ತೆ, ಯಾವುದೇ ಬ್ರಾಡ್ ಬರಲ್ಲ. ನಾವು ಏನೇ ಬ್ರಾಡ್ ಇಟ್ಕೊಂಡ್ರು ಇದು ಬಂದು ಈ ಇಲ್ಲಿಗೆ ಅಪ್ಲೈ ಆಗಲ್ಲ. ಸೊ ಇಲ್ಲೊಂದು ಲಾಕ್ ಅನ್ನೋದು ಇದ್ಬಿಡುತ್ತೆ. ಸೊ ಹಂಗಾಗಿ ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ ಸೊ ಅದನ್ನು ಇಡಲೇಬೇಕು. ಸೊ ಅವಾಗಲೇ ಅದು ಫ್ರಂಟ್ ಡೀಪ್ ನೆಕ್ ಅಥವಾ ಬ್ಯಾಕ್ ಬೋಟ್ ನೆಕ್ ಅಥವಾ ಬೋಟ್ ನೆಕ್. ಸೊ ಇದು ಆಗೋದು, ನೀವು ವೇರ್ ಮಾಡ್ಲಿಕ್ಕೆ ಆಗೋದು. ಸೊ ಏನು ಹೇಳಿದೆ ಇಷ್ಟೊತ್ತು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ನಾ ಈ ಸೊ ಇದಕ್ಕೆ ಇನ್ನು ಸ್ಲೀವ್ ಕಟಿಂಗು ನಾರ್ಮಲ್ ಬ್ಲೌಸಿಗೆಲ್ಲ ಹೇಗೆ ಮಾಡ್ತೀವೋ ಸೇಮ್ ಟು ಸೇಮ್, ಯಾವುದೇ ಚೇಂಜಸ್ ಇಲ್ಲ. ಸುಮಾರು ವಿಡಿಯೋದಲ್ಲಿ ನಾನು ಸ್ಲೀವ್ ಕಟಿಂಗ್ ತೋರಿಸ್ಕೊಟ್ಟಿದ್ದೀನಿ. ಸೊ ಫ್ರಂಟ್ ಪಾರ್ಟ್ನ ಬೇಕಾದ್ರೆ ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀನಿ, ಫ್ರಂಟ್ ಪಾರ್ಟ್ನು ಕಟ್ ಮಾಡ್ಕೊಂಬೇಡ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ ಇವಾಗ. ಸೊ ನೋಡಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ. ಈ ನೆಕ್ಕಾಗಲ ದೊಡ್ಡದು ಬಂತು, ಈ ನೆಕ್ಕಾಗಲ ಚಿಕ್ಕದು ಬಂತು. ಸೊ ಇನ್ನು ಸ್ಲೀವ್ ಕಟಿಂಗ್ ಎಲ್ಲ ಏನು ತೋರಿಸ್ತಾ ಇಲ್ಲ. ನಾರ್ಮಲ್ ಬ್ಲೌಸಿಗೆ ಹೇಗೆ ಕಟ್ ಮಾಡ್ಕೊಳ್ತೀರಾ ಸೇಮ್ ಟು ಸೇಮ್, ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ನೋಡಿ, ಯೂಟ್ಯೂಬಲ್ಲೇ ಫಸ್ಟು ಈ ಥರ ನಿಮಗೆ ತೋರಿಸಿರೋದು. ಸೊ ಏನಕ್ಕೆ ನಾನು ಇದನ್ನು ಐಡಿಯಾ ಮಾಡಿದೆ ಅಂದರೆ ಒಬ್ರದೇ ಸಿಕ್ತು ನನಗೆ ಮೆಷರ್ಮೆಂಟು, ಚೇಂಜಸ್ ಏನು ಬರಲಿಲ್ಲ. ಸೊ ನೋಡಿ, ಈ ಲೈನಿಂಗ್ದು ಇದು ಮೇನ್ ಫ್ಯಾಬ್ರಿಕ್ಕು. ಸೊ ಈ ಏನು front deep neck back boat neck ಇದೆ, ಸೊ ಇದ್ರದ್ದು ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ, ತುಂಬ ಲೇಟೆಸ್ಟ್ ಡಿಸೈನು. ಸೊ ಆ ಡಿಸೈನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಬಂದು ಸೊ ಇದು ಬಂದು ಈ ಫ್ಯಾಬ್ರಿಕ್ದು. ಸೊ ಇದೆರಡೂ ಸ್ಯಾರಿನೂ ಒಬ್ರದೇ. So different types blouse types ಮಾತ್ರ ಚೇಂಜು. ಸೊ ಹಂಗಾಗಿ ನನಗೆ ಒಂದು ಐಡಿಯಾ ಬಂತು. ಸೊ ಓಕೆ, ನಮ್ಮ ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಅವರಿಗೆ ಒಂದು ಐಡಿಯಾ ಸಿಗುತ್ತಲ್ಲ, ಏನು ಡಿಫ್ರೆನ್ಸ್ ಇದೆ ಅದೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದಲ್ವಾ, ಒಂದೇ ಮೆಷರ್ಮೆಂಟು ಬ್ಲೌಸ್ ಟೈಪ್ ಮಾತ್ರ ಚೇಂಜು ಮಾಡ್ಬೋದಲ್ಲ ಅಂತ ಒಂದು ಐಡಿಯಾ ಬಂತು. ಸೊ ಸಡನ್ನಾಗಿ ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದು. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ಸೊ ಇದೊಂದು ವಿಡಿಯೋ ನೋಡ್ಕೊಂಬಿಟ್ರೆ ನೀವು ಬೋಟ್ ನೆಕ್ಕಿಗೂ ಈ ಮೆಷರ್ಮೆಂಟ್ ಅಪ್ಲೈ ಆಗುತ್ತೆ, ಫ್ರಂಟ್ ಡೀಪ್ ನೆಕ್ ಬೋಟ್ ನೆಕ್ಕಿಗೂ ಈ ಮೆಷರ್ಮೆಂಟ್ ಅಪ್ಲೈ ಆಗುತ್ತೆ. ಸೊ ಇದು ಬಂದು ನಾರ್ಮಲ್ ನೆಕ್ಕಿಗೆ ಮಾತ್ರ. ಸೊ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಮೂವತ್ತಾರು ಇಂಚು ಆಲ್ಮೋಸ್ಟ್ ಮೀಡಿಯಮ್ ಸೈಜು ನಿಮ್ದೆಲ್ಲರದು ಇದ್ದೇ ಇರುತ್ತೆ, ಯಾರ್ಯಾರು ನೋಡ್ತಾ ಇದ್ದೀರಾ. ಸೊ ಹಂಡ್ರೆಡ್ ಪರ್ಸೆಂಟ್ ಈ ಮೆಷರ್ಮೆಂಟ್ನ ಈ ಡೀಪ್ ಇಟ್ಕೊಂಡ್ರೆ ಏನು ಒಂಬತ್ತುವರೆ ಇಂಚಿದೆ ಅಥವಾ ಒಂಬತ್ತು ಎಂಟು ಒಂಬತ್ತು ಹತ್ತು, ಸೊ ಇಷ್ಟು ಮೂರು ಡೀಪ್ ಏನಿದೆ, ಸೊ ಅವರು ಈ ನಾರ್ಮಲ್ ಬ್ಲೌಸ್ ಏನಿದೆ, ಸೊ ಇದು ಮೆಷರ್ಮೆಂಟು, ಸೊ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. Front deep neck back boat neck ಅಂದರೆ ಖಂಡಿತ ನೀವು ಈ ಮೆಷರ್ಮೆಂಟ್ನ ಅಪ್ಲೈ ಮಾಡ್ಕೊಳ್ಬೋದು. ಸೊ ನೋಡಿ, ಒಂದೇ ವಿಡಿಯೋದಲ್ಲಿ ಎರಡರದ್ದು ನಿಮಗೆ ಡೀಟೇಲ್ ಸಿಗ್ತಾ ಇದೆ. ಸೊ ಯೂಟ್ಯೂಬಲ್ಲೇ ಫಸ್ಟು ಈ ರೀತಿ ತೋರಿಸಿರೋದು. ಸೊ ನಂದು ಒಂದು ಹೊಸ ಪ್ರಯತ್ನ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ.
ಸೊ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಸುತ್ತಮುತ್ತ ಇರೋರಿಗೆ, ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನನ್ನ ವಿಡಿಯೋನ ದಯವಿಟ್ಟು ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ, ಅಂದರೆ ಇದರದೇ ಡಿಸೈನ್ ಟಾಪಿಕ್ ಜೊತೆಗೆ. ಅಲ್ಲಿವರೆಗೂ take care, bye, thank you.